ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ, ಏನ್ ಬಾಯಲ್ಲಿ ಏನಿಟ್ಕೊಂಡಿದ್ಯಮ್ಮ? ಪ್ರಶ್ನೆ ಮಾಡು. ಕಾಂಗ್ರೆಸ್ MLA Prabha Mallikarjun ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಶಾಮನೂರ್ ಶಿವಶಂಕರಪ್ಪನ ಸೊಸೆನ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? MLA ಆಗ್ಬಿಟ್ರೆ ಸಾಕಾ? ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹರಿಹರ MLA, ಯಾಕೆ ತಾವೊಬ್ಬ ಕಾಂಗ್ರೆಸ್ MLA ಆಗಿ ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವೇಶ್ಯ ಪಟ್ಟ ಕಟ್ಟೋ ಈ ಕುಡುಕ ನನ್ನ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ? ಯಾಕೆ ಎಕ್ಕಡದಲ್ಲ ಹೊಡೆದಿಲ್ಲ? ಏಯ್, ಖಂಡಿತವಾಗಿ ಬಿಜೆಪಿ ಅರ್ಥ ಮಾಡ್ಕೊಳ್ಳಿ. ಈ ನನ್ನ ಮಗ ಸಿಗಲಿ, ಈ ನನ್ನ ಮಗನ ಹುಡ್ಕೊಂಡೋಗಿ ಎಕ್ಕಡದಲ್ಲ ಹೊಡಿತೀನಿ ಗ್ಯಾರಂಟಿ. ಏಯ್ ಹಲ್ಕಟ್ ಕುಡ್ಕ, ಹಾಸನದಲ್ಲಿ ಕುಡಿದ್ಬಿಟ್ಟು ಗಾಡಿ ಹಚ್ಬಿಟ್ಟು, ಏ ಕುಡ್ಕ, ಏ ಕುಡ್ಕ, ನೀನೊಬ್ಬ ಹೀರೋನೇನೋ? ಏ ಹಲ್ಕಟ್. ಥು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರೆ ಬನ್ನಿ, ಈ ನನ್ನ ಮಗನ್ ನಾನ್ ನೋಡಿತೀನಿ, ನನ್ ಮೇಲೆ FIR ಆಗ್ಲಿ ಪರವಾಗಿಲ್ಲ, ನಾನ್ ಜೈಲಲ್ಲಿ ಹೋಗಿ ಈ ನನ್ನ ಮಗನ್ ಮತ್ತೆ ಒಂದ್ ಹೊಡಿಬೇಕೀಗ. ಏಯ್, ನಿನ್ನ ಅದೃಷ್ಟ ಕರೆಕ್ಟ್ ಆಗೈತೆ, ನಾನ್ ಬಿಸಿ ಇದ್ದೀನಿ, ಖಂಡಿತವಾಗಿ ಹೇಳ್ತೀನಿ, ಒಂದ್ FIR ಹಾಸ್ಕೊಂಬಂದು ಜೈಲ್ ಓಡ ನಿನ್ಗೆ ಹೊಡಿತೀನಿ ಗ್ಯಾರಂಟಿ ನಾನು. ಮಗನೇ, ನೀನು ಲಕ್ಷ್ಮಿ ಹೆಬ್ಬಾಳ್ಕರ್ಗಲ್ಲ, ಯಾವುದೇ ಹೆಣ್ಣು ಮಕ್ಕಳಿಗೆ ನಿನ್ ನಿಂದನೆ ಮಾಡಿದ್ರೆ ನಿನ್ನ ಬಟ್ಟೆ ಅರ್ಧ ಕೊಡ್ತೀನಿ ನನ್ನ ಮಗನೇ. ನಿನ್ನ ಎಕಡ. ಒಬ್ಬ ಮಿನಿಸ್ಟರು ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳ ಕತೆ ಹೆಂಗೆ? CM ಸಿದ್ದರಾಮಯ್ಯನವ್ರೆ, ಇಂಥ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ, ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ. ಈ ಹಲ್ಕಟ್ ರವಿ ಅಂತವ್ರು, ರಮೇಶ್ ಜಾರಕಿಹೊಳಿ ಅಂತವ್ರು, ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವ್ನ್ ರಮೇಶ್ ಜಾರಕಿಹೊಳಿ. ಏ, ನೀನೇ ತಾನೇನೋ ರಮೇಶ್ ಜಾರಕಿಹೊಳಿ ಈ OT ರವಿನ ಬಿಟ್ಟಿರೋದು? ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿನ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಡ್ರೆ ನಿನ್ಗೆ. ಇವನು ಮುಂಚೆನೂ ಒಂದ್ ಮಾತಂದಿದ್ದ. ಆ ಯಾಕೋ ಹೆಣ್ಮಕ್ಳು ನೋಡ್ರೆ ಅಷ್ಟು ಅಂತೀರಲ್ಲೇ, ಯಾಕ್ರಲ್ಲಿ? ಅಲ್ಲಿ ನೋಡಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವಮಾನ ಮಾಡ್ತಾನೆ, ಅವನೊಬ್ಬ ಜೈನು ಗಡಿಪಾರು. ಕರ್ನಾಟಕದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಶ್ಯೆಗೆ ಹೋಲಿಸ್ತೀರಾ? ಏ, ನೀವೆಲ್ಲ ಯಾವ ಸೀಮೆ ಗಂಡಸರು? ಒಂದು ಹೆಣ್ಣು ವೇಶ್ಯ ಆಗ್ಬೇಕು ಅಂದ್ರೆ ಒಂದು ಗಂಡಸ್ ಕಾರಣ, ಅವನ ಕಾಮುಕತೆ ಕಾರಣ. ಏ ರವಿ, ನಿನ್ನಂತ ಹಲ್ಕಟ್ಟುಗಳಿಂದನೋ ಹೆಣ್ಣು ಮಕ್ಕಳು ವೇಶ್ಯ ಆಗೋದು? ನಿನ್ನ ದೋಸ್ತು ರಮೇಶ್ ಜಾರಕಿಹೊಳಿ ಅಂತವ್ರಿಂದ ಹೆಣ್ಮಕ್ಳು ವೇಶ್ಯ ಆಗೋದು. ನಿಮ್ಮ ಬಾಸು ಮಾಜಿ ಜೈಲು ಯಡಿಯೂರಪ್ಪ ಇಂದ ಹೆಣ್ಣು ಮಕ್ಕಳು ವೇಶ್ಯ ಆಗೋದು.
ನಿನ್ನ ದೋಸ್ತು RR ನಗರದ ಆ ಹಲ್ಕಟ್ 420 ಆ ಆಂಧ್ರ ನಾಯ್ಡು ಆಂಧ್ರ ಅಂತವ್ರಿಂದ ಕಣೋ ಹೆಣ್ಮಕ್ಳು ವೇಶ್ಯ ಆಗೋದು. ಹೆಣ್ಮಕ್ಳನ್ನ ಏನೋ ಅನ್ಕೊಂಡಿದ್ಯಲ್ಲ ಏ ಹಲ್ಕಟ್. ಒನಕೆ ಓಬವ್ವ ಗಂಡನಿಗೆ ಊಟ ಇಟ್ಟು ಎದುರಾಳಿ ಸೈನ್ಯದ ತಲೆ ಬುಲ್ಡೆ ಹೊಡೆದಾಕದ್ಲಲ್ಲ ಆ ಮಣ್ಣ ಈ ಮಣ್ಣಲ್ಲೇ. ಏ ಏ ಹಲ್ಕಟ್ ರವಿ, ಬ್ರಿಟಿಷರ ವಿರುದ್ಧ ತನ್ನ ಹೊಟ್ಟೆನಲ್ಲಿ ಮಗು ಹುಟ್ಟಿಲ್ಲ ಅಂತ ವಿರೋಧ ಮಾಡಿದ್ಲಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲೇ. ಏ ಹಲ್ಕಟ್ ರವಿ, 12ನೇ ಶತಮಾನದಲ್ಲಿ ನಾನು ಒಕ್ಕಲಿಗ ಆದ್ರೂ ಬಸವೇಶ್ವರ ಅವರ ಫಾಲೋವರು, ಬಸವಣ್ಣನ ಚಿಂತನೆಗಳನ್ನ ಫಾಲೋ ಮಾಡ್ತೀನಿ. ಅದನ್ನ ಆಚರಣೆಗೆ ಲಿಖಿತ ರೂಪದಲ್ಲಿ ತಂದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನ ನಾವು ಆಡಿ ಹೊಗಳ್ತೀವಿ, ಎದೆನಲ್ಲಿ ಇಟ್ಕೊಂಡಿದೀವಿ. ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ಗೆ ಅವನ ಅವಮಾನ ಮಾಡ್ತಾನೆ, ಅವನೊಬ್ಬ ಗಡೀಪಾರ್ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು. ಇಲ್ಲಿ ನೋಡಿದ್ರೆ.